Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಶಂಕರ ಗೌರಿನ ಮದುವೆ ಆಗ್ತಾನೋ ಇಲ್ವಾ ಅಂತ ನೋಡೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ಮೊದಲಿಗೆ ಶಂಕರ ಅವರ ಅಮ್ಮ ಮಾತಾಡ್ತಿರ್ತಾಳೆ. ಮೊದಲು ಎರಡು ಕಿತ್ತ ಮದುವೆ ಎಲ್ಲ ನಿಂತೋಗಿದೆ, ಈ ಸಲ ಮದುವೆ ಏನು ನಿಲ್ಬಾರ್ದು, ತುಂಬಾ ಚೆನ್ನಾಗಾಗಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ ಎಲ್ಲರಿಗೂ. ಆಗ ಎಲ್ಲರೂ ಖುಷಿಯಿಂದ ನಗಾಡ್ಕೊಂಡು ಅವರಮ್ಮ ಹೇಳಿದ ಮಾತಿಗೆ ನಗಾಡ್ಕೊಂಡು ನಿಂತಿರ್ತಾರೆ. ಈ ಕಡೆ ಪೂಜಾರು ಎಲ್ಲ ಮಂತ್ರನ ಮಾಡ್ತಾ ಇರ್ತಾರೆ. ಆಗ ಅವರಮ್ಮ ಶಂಕರ ರೆಡಿ ಆದ್ನಾ ಅಂತ ಹೇಳ್ತಾಳೆ. ರೆಡಿಯಾಗಿ ಬರ್ತಾ ಇರ್ತಾನೆ ಶಂಕರ ಮೆಟ್ಲಿಂದ ಕೆಳಗಡೆ ಇಳಿದ್ಬಿಟ್ಟು. ಆಗ ಅವರಮ್ಮ ನೋಡಿಬಿಟ್ಟು ತುಂಬಾ ಖುಷಿಯಿಂದ ನಗಾಡ್ಕೊಂಡು ನಿಲ್ತಾಳೆ. ಏಕೆಂದರೆ ಶಂಕರಂದು ಎರಡು ಸಲ ಮದುವೆ ನಿಂತೋಗಿರುತ್ತಲ್ಲ, ಹಾಗಾಗಿ ಈ ಸಲ ನಿಲ್ಬಾರ್ದು ಅಂತ ಹೇಳ್ಬಿಟ್ಟು ಅವರಮ್ಮಂಗೆ ತುಂಬಾ ಖುಷಿಯಾಗಿರುತ್ತೆ. ಈಗ ಶಂಕರನೂ ಕೂಡ ಬಂದು ಹಸೆಮಣೆ ಮೇಲೆ ಕೂತ್ಕೊತಾನೆ. ಅವನಿಗೆ ಸ್ವಲ್ಪನೂ ಇಷ್ಟ ಇರಲ್ಲ, ಯಾಕಂದರೆ ಮನಸ್ಸಲ್ಲಿ ಅವನಿಗೆ ಗೌರಿನೇ ಕಾಣಿಸ್ಕೊತಾ ಇರ್ತಾಳೆ. ಹಾಗಾಗಿ ಅವನಿಗೆ ಈ ಮದುವೆ ಆಗೋಕ್ಕೆ ಇಷ್ಟ ಇರಲ್ಲ. ಅವ್ರ ಅಮ್ಮರ ಮಾತಿಗೆ ಕಟ್ಬಿದ್ದು ಇವನು ಈ ಮದುವೆಗೆ ಒಪ್ಕೊಂಡಿರ್ತಾನೆ. ಆಗ ಈ ಕಡೆ ಪುರೋಹಿತರು ಈ ಕಡೆ ಹುಡುಗಿನ ಕರ್ಕೊಂಡು ಬನ್ನಿ, ಹುಡುಗಿ ರೆಡಿ ಆಗಾಯ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಹುಡುಗಿ ಕೂಡ ರೆಡಿಯಾಗಿ ಬರ್ತಾ ಇರ್ತಾಳೆ ಗಂಗಾ. ಗಂಗಂಗೆ ತುಂಬಾ ಗೌರಿ ಮೇಲೆ ಕೋಪ ಇರುತ್ತೆ, ಅವನನ್ನು ಅವಳನ್ನ ಮರೀಲೇಬೇಕು ಅಂತ ಹೇಳಿ ಅಂದ್ಕೊಂಡಿರ್ತಾಳೆ. ಆಗ ಶಂಕರ ಅವಳು ಮದುವೆ ಹೆಣ್ಣಾಗಿ ರೆಡಿಯಾಗಿ ಬರೋದನ್ನು ನೋಡ್ತಾನೆ. ಅವನಿಗೂ ಕೂಡ ಇಷ್ಟ ಇರಲ್ಲ ಪಾಪ. ಆದರೂ ಕೂಡ ಅವ್ರ ಅಮ್ಮರ ಮಾತಿಗೆ ಕಟ್ಬಿದ್ದು ಅವನು ಮದುವೆ ಆಗೋದಕ್ಕೆ ಅಂತ ಹೇಳಿ ಕೂತ್ಕೊಂಡು ಮದುವೆನ ಆಗೋಕ್ಕೆ ರೆಡಿ ಆಗ್ತಾನೆ. ಆಗ ಇಬ್ಬರು ಕೂಡ ಹಾರನ ಬದಲಾಯಿಸ್ಕೊತಾರೆ. ಗೌರಿ ಮನಸ್ಸಲ್ಲಿ ಇರ್ತಾಳೆ ಶಂಕರಂಗೆ, ಆದರೆ ಗಂಗನ ಕೂಡ ಒಂಚೂರು ನೋಡೋದಿಲ್ಲ ಶಂಕರ. ಈ ಕಡೆ ಗಂಗಾ ಸಿಟ್ಟಿಂದನೇ ಹಾರ ಹಾಕ್ತಾ ಇರ್ತಾಳೆ, ಇವನಿಗೇನಾದರೂ ಮಾಡಿ ಗೌರಿನ ಮರೆಸಲೇಬೇಕು ಅಂತ ಹೇಳಿ. ಈಗ ಪುರೋಹಿತರು ತಾಳಿ ಕಟ್ಟೋ ಸಮಯ ಬಂತು ಅಂತ ಹೇಳಿ ತಾಳಿನ ಕೊಡ್ತಾನೆ. ತಾಳಿ ಕಟ್ಟೋದಕ್ಕೆ ಅಂತ ಹೇಳಿ ಶಂಕರ ಕೈಲಿಟ್ಕೊಂಡಾದಾಗ ಫುಲ್ಲು ಅವನ ಮನಸ್ಸಲ್ಲಿ ಗೌರಿನೇ ಕಾಣಿಸ್ಕೊತಾ ಇರ್ತಾಳೆ. ಅವನು ತಾಳಿನ ಇಟ್ಕೊಂಡು ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ಗಂಗಾ ತುಂಬಾ ಸಿಟ್ಟಿಂದ ಶಂಕರನೇ ನೋಡ್ತಾ ಇರ್ತಾಳೆ. ಆಗ ಶಂಕರ ತಾಳಿನ ಕೈಲಿಟ್ಕೊಂಡು ಗೌರಿದೇ ನೆನ್ಪು ಮಾಡಿಕೊಂಡು, ಆದರೂ ಇವಳು ಯಾಕೆ ನನಗೆ ನೆನ್ಪು ಬರ್ತಿದ್ದಾಳೆ ಅಂತ ಅಂದ್ಕೊಳ್ತಾ ಇರ್ತಾನೆ. ಅಷ್ಟರಲ್ಲೂ ನನ್ನನ್ನು ಅವಳೇ ನನ್ನನ್ನು ಬಿಟ್ಟಿದ್ದು ಒಳ್ಳೇದಾಯಿತು ಅಂತ ಹೇಳಿ ನನಗೆ ಅವಳು ಹೇಳಿದ್ದಾಳೆ, ನಾನು ಯಾಕೆ ಅವಳನ್ನ ನೆನ್ಪು ಮಾಡ್ಕೋಬೇಕು ಅಂತ ಹೇಳಿ ಶಂಕರ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾನೆ. ಆದರೂ ಕೂಡ ಅವನಿಗೆ ತಾಳಿ ಕಟ್ಟೋದಕ್ಕೆ ಕೈ ಬರ್ತಿರಲ್ಲ. ಈ ಕಡೆ ಫುಲ್ಲು ಗೌರಿನೇ ನೆನಪಾಗ್ತಿರ್ತಾಳೆ. ಗೌರಿ ನಗಾಡೋದು ಎಲ್ಲ ಫುಲ್ಲು ಶಂಕರಂಗೆ ನೆನಪಾಗ್ತಿರುತ್ತೆ, ಹಳೆ ನೆನಪೆಲ್ಲ. ಆದರೂ ಕೂಡ ಅವಳೇ ನನ್ನನ್ನು ತಿರಸ್ಕರಿಸಿ ಹೋಗಿದ್ಮೇಲೆ ನಾನ್ಯಾಕೆ ಅವಳನ್ನು ನೆನ್ಪು ಮಾಡ್ಕೋಬೇಕು ಅಂತ ಹೇಳಿ ಶಂಕರ ಅವಳ ಬಗ್ಗೆ ಚಿಂತೆನ ಬಿಟ್ಬಿಡ್ತಾನೆ. ಚಿಂತೆ ಬಿಟ್ಬಿಟ್ಟು ತಾಳಿನ ಕಟ್ಟೋದಕ್ಕೆ ಅಂತ ಹೇಳ್ತಾನೆ, ಹೋಗ್ತಾನೆ. ಆವಾಗಲೂ ತಾಳಿ ಕಟ್ಟಬೇಕಾದ್ರೆ ಗೌರಿ ನೆನಪಾಗ್ತಾನೆ ಇರುತ್ತೆ. ಆದರೂ ಇವತ್ತಿನ ಸಂಚಿಕೆಯಲ್ಲಿ ತಾಳಿ ಕಟ್ತಾನೋ ಬಿಡ್ತಾನೋ ನೋಡೋಣ. ಹಾಗೆ ಶಂಕರ ಇವತ್ತಿನ ಸಂಚಿಕೆಯಲ್ಲಿ ತಾಳಿ ಕಟ್ಟಲ್ಲ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.